ಹರಿ ಓಂ, ಎಲ್ರಿಗೂ ನಮಸ್ಕಾರ. ಎಲ್ಲ ಕಡೆ ಹಲಸಿನ ಘಮ ಬರ್ತಾಯಿದೆ. ನಾವು ರಸ್ತೆಯಲ್ಲಿ ಹೋಗ್ತಾಯಿದ್ರೆ ಅಲ್ಲಲ್ಲಲ್ಲಿ ಗಾಡಿಗಳಲ್ಲಿ ಬಿಡಿಸಿಟ್ಕೊಳ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಅದನ್ನು ನಾವು ಬಳಸ್ಕೊಂಡು ಒಂದು ಸಿಹಿಯನ್ನು ಮಾಡಿದ್ರೆ ಹೇಗೆ ಅಂತ ನಾನು ಈಗ ಇಷ್ಟು ದೊಡ್ಡ ಲೋಟದ ಅಕ್ಕಿಯನ್ನು ತಗೊಂಡಿದ್ದೀನಿ. ಅದನ್ನು ಒಂದು 5-6 ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 10-12 ತೊಳೆಯಷ್ಟು ಹಲಸಿನ ಹಣ್ಣನ್ನು ಬಿಡಿಸ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಲೋಟದಷ್ಟು ಬೆಲ್ಲ, ಕಾಯಿಯನ್ನು ಎತ್ತಿಟ್ಕೊಂಡಿದ್ದೀನಿ. 2 ಏಲಕ್ಕಿ, 1 ಚಿಟಿಕೆ ಉಪ್ಪು, ಕರಿಯಲು ಎಣ್ಣೆ, ಹಾಗೆ ಒಂದು ಚೂರು 1 ಸ್ಪೂನ್ನಷ್ಟು ನಾನು ಎಳ್ಳನ್ನು ತಗೊಂಡಿದ್ದೀನಿ. ಎಳ್ಳು ಒಂದನ್ನು ಬಿಟ್ಟು, ಕರಿಯಲು ಎಣ್ಣೆ ಬಿಟ್ಟು ಬಾಕಿ ಎಲ್ಲವನ್ನು ನಾವು ರುಬ್ಕೋಬೇಕು. ಇದನ್ನು ಈ ಅಕ್ಕಿಯನ್ನು ನಾನು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಇಟ್ಕೊಂಡಿದ್ದೆ. ಈಗಾಗಲೇ ನೆನೆಸಿರೋ ಅಕ್ಕಿ ಮಾತ್ರ ಸಾಕು ನಮಗೆ. ಇದಿಷ್ಟನ್ನು ರುಬ್ಕೊಂಬಿಡೋಣ. ಸುಮಾರು 5-6 ಪದಾರ್ಥಗಳನ್ನು ರುಬ್ಕೊಳ್ಳುವಂಥದ್ದು, ಸಣ್ಣಗೆ ಹೆಚ್ಚಿ. ಬನ್ನಿ, ನಿಮಗೂ ಒಂದು ರುಚಿಯನ್ನು ತೋರಿಸ್ತೀನಿ. ಎಣ್ಣೆ ಮುಳ್ಕ ಅಂತೀವಿ, ಹಲಸಿನ ಹಣ್ಣಿನ ಸುಟ್ಟೇವು ಅಂತೀವಿ. ಏನು ಬೇಕಾದ್ರೂ ಹೇಳಿ, ಹೇಗೆ ಬೇಕಾದ್ರೂ ಕರ್ಕೊಳ್ಳಿ, ಆದರೆ ಮಾಡಿಕೊಂಡು ತಿಂದು ರುಚಿ ನೋಡಿ. ಯಾಕಂದರೆ ಈ ಹಣ್ಣು ಸಿಗೋ ಸೀಸನ್ನಲ್ಲೇ ಇದನ್ನು ನಾವು ಮಾಡಿಕೊಂಡ್ರೆ ಅದಕ್ಕೆ ರುಚಿ ಜಾಸ್ತಿ. ಬೆಂಗಳೂರಿನಲ್ಲಿ ನಮಗೆಲ್ಲ ಕಾಲದಲ್ಲೂ ಸಿಗುತ್ತೆ, ಆದರೆ ಸೀಸನ್ನಲ್ಲಿ ತಿಂದ ರುಚಿ ಮತ್ತೆ ಯಾವಾಗೂ ಸಿಗಲ್ಲ. ಮಾಡೋಣವಾ? ತೊಳೆದಿಟ್ಟುಕೊಂಡಂಥ ಅಕ್ಕಿಯನ್ನು ನಾನೀಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ ಇದು. ಎಷ್ಟೊತ್ತಿಗಾದ್ರೂ ನೆನೆಸ್ಕೊಳ್ಳಿ, ಆದರೆ ಕನಿಷ್ಠ 4-5 ಗಂಟೆ ನೆಂದರೆ ಚೆನ್ನಾಗಿರುತ್ತೆ. ಈಗ ಹಲಸಿನ ಹಣ್ಣು ಸುಮಾರು 1 ಕಪ್ಪಿನಷ್ಟಾಗಿದೆ. ನಾ ಕಾಯಿ ಚೂರನ್ನು ಹಿಂಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹೆರೆದು ಕೂಡ ಹಾಕ್ಬೋದು, ಆದರೆ ನನಗೆ ತಿನ್ನುವಾಗ ಅದು ಮಧ್ಯದಲ್ಲಿ ಸಿಕ್ಕರೆ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಇದನ್ನು ಹಾಕ್ತಾಯಿದ್ದೀನಿ. ಅದರಲ್ಲಿ ಕೆಲವಾರು ಚೂರುಗಳನ್ನು ಒಂದು ಅರ್ಧದಷ್ಟು ನಾನು ಇಲ್ಲಿ ರುಬ್ಲಿಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ 2 ಏಲಕ್ಕಿ, 1 ಚಿಟಿಕೆ ಉಪ್ಪು. ಇದನ್ನು ಸ್ವಲ್ಪ ರುಬ್ಕೊಂಡ್ಮೇಲೆ ನಾನು ಬೆಲ್ಲವನ್ನು ಸೇರಿಸ್ಕೊತೀನಿ. ನೀರು ಹಾಕ್ಕೊಳ್ಳಲ್ಲ, ಯಾಕಂದರೆ ಹಣ್ಣಿನಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ. ನೋಡ್ಕೊಂಬಿಟ್ಟು ನೀರನ್ನು ಸೇರಿಸ್ಕೊತೀನಿ.
ನೋಡಿ, ಇಲ್ಲಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹನಿ ನೀರನ್ನು ನಾನು ಹಾಕಿಲ್ಲ. ಅಕ್ಕಿ ತೊಳೆದದ್ದು ಹೇಗಿದೆ ಹಾಗೆಯೇ ಅದು ನೀರು ಬಸ್ತು ಹಾಕಿದ್ದೀನಿ. ಇಷ್ಟರ ಮಟ್ಟಿಗೆ ಅದು ಹಲಸಿನ ಹಣ್ಣಿನಲ್ಲಿರೋ ನೀರಿನ ಅಂಶವನ್ನು ತಗೊಂಡಿದೆ. ಈಗ ಇದಕ್ಕೆ ಬೆಲ್ಲ ಸೇರಿಸಿದ್ರೆ ಮತ್ತೊಂದು ಸ್ವಲ್ಪ ನೀರಾಗತ್ತೆ ಇದು. ಈಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ನಮ್ಗೆ ಅಕಸ್ಮಾತು ಸ್ವೀಟ್ ತಿನ್ನೋರಿಲ್ಲ, ಡಯಾಬಿಟೀಸ್ ಎಲ್ಲ ಇರೋರು ಇದ್ದಾರೆ ಅಂದರೆ ಬೇಕಾದ್ರೆ ಹಲಸಿನ ಹಣ್ಣು ಅಕ್ಕಿ ಬೀಸಿ ನಾನು ಮೊದಲು ತೋರಿಸಿದೆ, ಅದಿಷ್ಟನ್ನೇ ಹಾಕಿ ನೀವು ಮುಳ್ಕವನ್ನು ಮಾಡಿ ತಿನ್ನಬಹುದು. ಆದರೆ ನಮ್ಮೂರ ಕಡೆ ಸ್ವಲ್ಪ ಸಿಹಿ ಜಾಸ್ತಿ ಆಗಿದ್ದಕ್ಕೆ ನಾನು ಬೆಲ್ಲವನ್ನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಈಗ ಇದು ರುಬ್ಕೊಂಡಿದ್ದೀನಿ, ಈ ಹದದಲ್ಲಿ ಇದೆ. ನಿಜ ಅಂದರೆ ಇದಕ್ಕೆ ಸ್ವಲ್ಪ ನೀರಿನ ಅಂಶ ಇದೆ ಅನಿಸ್ತಾ ಇದೆ ನನಗೆ. ಒಂದು ಸ್ಪೂನ್ನಷ್ಟು, ಒಂದೊಂದೂವರೆ ಸ್ಪೂನ್ನಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೋತೀನಿ, ಚೆನ್ನಾಗಾಗತ್ತೆ. ಈಗ ನಾನು ಈ ರುಬ್ಕೊಂಡಿರೋಂಥ ಹಿಟ್ಟಿಗೆ ನಾನು ಒಂದೆರಡು ಸ್ಪೂನ್ನಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೋತೀನಿ. ಅದು ಫ್ರಿಜ್ಜಲ್ಲಿ ಇಟ್ಟಿದ್ದ ಕಾರಣ ಏನೋ ಗೊತ್ತಿಲ್ಲ, ಸ್ವಲ್ಪ ನೀರಾಗಿದೆ, ಅದಕ್ಕೆ ಸೇರಿಸ್ಕೋತೀನಿ. ಅದನ್ನು ಗಂಟಿಲ್ಲದ ಹಾಗೆ ಕಲಿಸ್ಕೊಂಬಿಡೋಣ. ಒಂದು ಚಿರೋಟಿ ರವೆಯನ್ನು ಹಾಕೋದ್ರಿಂದ ನಮಗೆ ಎಣ್ಣೆ ಎಳ್ಕೊಳ್ಳೋದು ಕೂಡ ಕಡಿಮೆ ಆಗುತ್ತೆ. ಈಗ ನಾವು ಇಟ್ಕೊಂಡಿರುವಂತಹ ಕೊಬ್ಬರಿಯ ಚೂರು, ಹಾಗೂ ಎಳ್ಳನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಾವು ಡಬ್ಬದ ಬೆಲ್ಲವನ್ನು ಹಾಕಿದ್ರೆ ಇಷ್ಟು ನೀರಾಗೋದಿಲ್ಲ. ಈ ಗಟ್ಟಿ ಬೆಲ್ಲವನ್ನು ನಾವು ರುಬ್ಬಿದ ಕೂಡಲೇ ಅದು ನೀರಿನ ಅಂಶವನ್ನು ತಗೊಳುತ್ತೆ ಜಾಸ್ತಿ. ಈಗ ಇದನ್ನು ಕರ್ಕೊಳ್ಳೋಣ. ಈಗ ಈ ಹದದಲ್ಲಿ ಇದೆ. ನಾವು ಕೈಯಲ್ಲಿ ಒಂದಿಷ್ಟಿಷ್ಟೇ ತೊಗೊಂಡು ಹಿಂಗೆ ಬಿಡ್ತಾ ಹೋದರೆ ಆಯಿತು. ಇದು ಸಣ್ಣ ಸಣ್ಣ ತುಂಡುಗಳಂತ ತೆಗೆದು ಹಿಂಗೆ ಹಾಕೋಣ.
ಇದು ಸ್ವಲ್ಪ ದೊಡ್ಡಾಗುತ್ತೆ, ನಾವು ಯಾವ ಸೈಜಲ್ಲಿ ಹಾಕಿದ್ವೋ ಅದಕ್ಕಿಂತ ಒಂಚೂರು ದೊಡ್ಡಾಗುತ್ತೆ. ಹಲಸಿನ ಹಣ್ಣಿನ ಗುಳ ಚೆನ್ನಾಗಿದ್ದರೆ ಅದು ಮೆತ್ತ ಮೆತ್ತಗೆ ಉಬ್ಕೊಂಡು ಬರುತ್ತೆ. ಇಲ್ಲ ಹಲಸಿನ ಹಣ್ಣು ಕಡಿಮೆ ಆದರೆ ಗಟ್ಟಿ ಆಗುತ್ತೆ. ಉರಿ ಸಣ್ಣ ಇಟ್ಕೊಂಡು ಕರಿಯೋಣ, ಬೇಗ ಅದು ಕಾವನ್ನು ತಗೊಂಡ್ಬಿಡುತ್ತೆ. ಪ್ರತಿ ಸರಿ ಹಾಕಿದ್ಮೇಲೆ ಒಂಚೂರು ಕೈಯನ್ನು ತೊಳ್ಕೊಂಬಿಟ್ಟು ಒರೆಸ್ಕೊಂಬಿಡಿ, ಯಾಕಂದರೆ ಅದು ಒಂದು ಅಂಟಿನ ಅಂಶ ಮತ್ತು ಅದು ನೀರಿನ ಅಂಶ ಅಕಸ್ಮಾತ್ ಬಂಡೆಯಲ್ಲಿ ಬಿದ್ದರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಹಸಿದು ಹಲಸು ಉಂಡು ಮಾವು ಅಂತ ಒಂದು ಮಾತಿದೆ. ನಾವು ಹಲಸಿನ ಹಣ್ಣನ್ನು ಹಸಿದಾಗ ತಿನ್ನಬೇಕಂತೆ, ಯಾಕಂದರೆ ಅದು ಜೀರ್ಣಕ್ಕೆ ಸ್ವಲ್ಪ ನಿಧಾನ. ಹಾಗಾಗಿ ಬೆಳಗ್ಗಿನ ಸಮಯ ಖಾಲಿ ಹೊಟ್ಟೆಯಲ್ಲಿ ಅಥವಾ ನಾವು ಸಂಜೆ ಖಾಲಿ ಹೊಟ್ಟೆಯಲ್ಲಿದ್ದಂಥ ಸಂದರ್ಭದಲ್ಲಿ ತಿನ್ಕೊಳ್ಳೋದು ಬಹಳ ಒಳ್ಳೆಯದು. ಅಲ್ಲದೆ ಅದರಲ್ಲಿ ಪ್ರೋಟೀನ್ ರಿಚ್, ಸಿಕ್ಕಾಪಟ್ಟೆ ಪ್ರೋಟೀನ್ ಅಂಶ ಇರೋದ್ರಿಂದ ಒಂದು ವೆಯ್ಟ್ ಲಾಸ್ಗೂ ಕೂಡ ಅನುಕೂಲ ಅಂತ ಹೇಳ್ತಾರೆ. ಅದನ್ನು ಒಂದು ಸಹಜವಾದಂತಹ ರುಚಿಯನ್ನು ಹೊಂದಿರುವಂಥ ಈ ಹಲಸಿನ ಹಣ್ಣನ್ನು ನಾವು ಸಾಕಷ್ಟು ವಿಧದಲ್ಲಿ ನಾವು ಬಳಸ್ಬೋದು. ಕಡುಬುಗಳನ್ನು, ದೋಸೆಗಳನ್ನು, ಹಾಗೆ ಕಾಯಿ ಇದ್ದಾಗ ಅದರ ಸಾರುಗಳನ್ನು, ಪಲ್ಯಗಳನ್ನು ಸಾಕಷ್ಟು ಮಾಡ್ತೀವಿ. ಈಗ ನಾನು ತೋರಿಸ್ತಾ ಇರೋದು ಒಂದು ಪ್ರಕಾರ, ಇದು ಸಿಹಿಯನ್ನು ಮಾಡಿ ತಿನ್ನುವಂಥದ್ದು. ಮುಂದೊಂದು ದಿವಸ ಕಡುಬನ್ನು ಕೂಡ ಮಾಡಿ ತೋರಿಸ್ತೀನಿ. ಸ್ವಲ್ಪ ಕಪ್ಪಗೆ ಕರಿಯೋಣ. ನಾನು ಉರಿಯನ್ನು ಸಣ್ಣ ಇಟ್ಕೊಂಡಿದ್ದೀನಿ.
ಸಿಹಿ ಬೋಂಡ ಅಂತಲೂ ಹೇಳ್ಬೋದು ಇದನ್ನು, ಹಲಸಿನ ಹಣ್ಣಿನ ಸಿಹಿ ಬೋಂಡ. ಯಾಕಂದರೆ ಊರಿನ ಕಡೆಯವರಿಗೆ ಗೊತ್ತಿದೆ ಸುಟ್ಟೇವು ಮುಳುಕ ಅಂತ ಹೇಳ್ತೀವಿ. ಆದರೆ ಈ ಕಡೆ ನಾವು ಬೆಂಗಳೂರು ಕಡೆಗೆ ಬೋಂಡ ತಿಂದ ಅಭ್ಯಾಸ ಈ ಶೇಪಲ್ಲಿ. ಹಾಗಾಗಿ ಇದನ್ನೊಂದು ಸಿಹಿ ಬೋಂಡ ಅಂತ ಕೂಡ ನಾವು ಕರಿಬೋದು, ಹಲಸಿನ ಹಣ್ಣಿನ ಸಿಹಿ ಬೋಂಡ. ಉರಿ ಸಣ್ಣ ಇಟ್ಕೊಂಡಾಗ ಅದು ಒಳಗೆಲ್ಲ ಬೇಯಲಿಕ್ಕೆ ಚೆನ್ನಾಗಿ ಅನುಕೂಲ ಆಗುತ್ತೆ. ಉರಿ ದೊಡ್ಡ ಮಾಡ್ಕೊಂಡ್ಬಿಟ್ರೆ ಬೇಯುತ್ತೆ ಬೇಗ, ಮೇಲ್ಗಡೆ ಬೇಯುತ್ತೆ, ಒಳಗಡೆ ಬೇಯಲ್ಲ, ಹಸಿಯಾಗಿ ಇರುತ್ತೆ. ಹಾಗಾಗಿ ಇದು ತಣ್ಣಗಾದ್ಮೇಲೆ ರುಚಿ ಜಾಸ್ತಿ. ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಬಿಸಿ ಇರೋಕ್ಕಿಂತನೂ ತಣ್ಣಗೆ ರುಚಿ ಜಾಸ್ತಿ ಇದಕ್ಕೆ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಎಸ್, ನೋಡಿ, ಮುಳ್ಕ ರೆಡಿ ಟು ಈಟ್. ಇದು ಆರಿದ ಹಾಗೆ ಇದರಲ್ಲಿರುವಂತಹ ಎಣ್ಣೆ ಅಂಶ ಕೂಡ ಕಡಿಮೆ ಆಗುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ರುಚಿ ನೋಡಿ.